ಮೊಳಕೆ ಕಾಳು ಬಂದಿರೋ ಉಸುಳಿ ಮಾಡೋಣ ಬನ್ನಿ. ಒಂದು ಕಡಾಯಿ ಇಡಿ, ಒಂದು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದು ಸಣ್ಣಗೆ ಹೆರ್ಚಿರುವ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ. ಒಂದು 4 ಎಲೆ ಕರಿಬೇವು, ಮೊಳಕೆ ಕಾಳು ಹಾಕಿ. ಎಣ್ಣೆಯಲ್ಲೇ ಫ್ರೈ ಮಾಡಿ. ಮಕ್ಕಳಿಗೆ ತುಂಬ ಇಷ್ಟವಾದ ಮೊಳಕೆ ಕಾಳು, ಆರೋಗ್ಯಕರವಾದ ಮೊಳಕೆ ಕಾಳು. ರುಚಿಗೆ ತಕ್ಕಟ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ಮೊಳಕೆ ಕಾಳು. ಇದು ಎಣ್ಣೆಯಲ್ಲಿ ಮಾಡಿದ ಕಾಳು, ಫ್ರೈ ಮಾಡಿದ ಕಾಳು 2 ದಿವಸ ಆದರೂ ಹಾಳಾಗೋದಿಲ್ಲ. ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿ, ಸ್ವಲ್ಪ ನಿಂಬೆಹಣ್ಣು ರುಚಿಗೆ, ಒಂಚೂರು ಸಕ್ಕರೆ. ಇದು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಹಾಳಾಗೋದಿಲ್ಲ. ಈ ಥರ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. 2 ದಿವಸ ಇಟ್ಟರು ಏನೂ ಆಗೋದಿಲ್ಲ ಈ ಪಲ್ಯ.
ಈಗ ಆಗಿದೆ ನೋಡಿ ಪಲ್ಯ, ಮೊಳಕೆ ಬಂದ ಕಾಳು.